ತಕ್ಷಣ ನಮಗೆ ಬಹಳಷ್ಟು ಸಲ ಅನ್ನಿಸ್ಬೋದು, ನನ್ನ ಗೆಳತಿಯರು ಕೆಲವರು ನನಗೂ ಅನ್ಸಿರುತ್ತೆ ಬಹಳ ಸಲ. ಮೊದಲು ತುಂಬಾ ಅನಿಸ್ತಾ ಇತ್ತು, ಒಂದಿಷ್ಟು ಸಮಾಜದಲ್ಲಿ ಬೆರ್ತಾಗ ಬಹುಶಃ ನನ್ನ ಆ ಭಾವನೆ ಕಡಿಮೆ ಆಗ್ತಾ ಇದೆ ಅಂತ. ನನ್ನ ಯೌವನದ ದಿನಗಳಾಗಿರ್ಬೋದು, ಪ್ರತಿಯೊಬ್ಬರಿಗೂ ಫೀಲ್ ಆಗತ್ತೆ. ಜೀವನದ ಏರುಪೇರುಗಳನ್ನು ನಾವೆಲ್ಲರೂ ಕೂಡ ಕಾಣ್ತೇವೆ. ಆ ರೀತಿ ಜೀವನ ಇದ್ದಾಗಲೇ ಅದು ಪೂರ್ತಿ ರುಚಿ ಅನ್ಸೋದು ಅಲ್ವಾ? ಹಾಗಾಗಿ ಆ ಜೀವನದ ಏರುಪೇರುಗಳಲ್ಲಿ ಬಹಳಷ್ಟು ಸಲ ಅನ್ಸ್ಬಿಡತ್ತೆ ನಮಗೆ, ಥೋ ನಾನು ಯಾಕಾರ ಹೆಣ್ಣಾಗಿ ಹುಟ್ಟಿದ್ನಪ್ಪ, ಥೋ ಯಾರಿಗೆ ಬೇಕಿತ್ತು ಈ ಜಂಜಾಟ ಅಂತಕ್ಕಂಥದ್ದು ನಮ್ಗೆ ಬಹಳ ಸಲ ಅನ್ಕೊಂಡಿರ್ತೀವಿ. ಅದು ಯೌವನಾವಸ್ಥೆಯಲ್ಲಿ ಯಾವಾಗ ನಮ್ಗೆ ಒಂದಿಷ್ಟು ಕಟ್ಟುಪಾಡುಗಳು ಅಂತ ಅನ್ಕೊಂಡಿದ್ವಿ, ಆಗ ಹಂಗೆ ಅನ್ನಿಸ್ಲಿಕ್ಕೆ ಶುರುವಾಯ್ತು. ಆದ್ರೆ ನಾವು ಯಾವತ್ತು ಒಂದು ಕುಟುಂಬದ ಜವಾಬ್ದಾರಿ ತಗೊಂಡ್ವಿ, ನಾವ್ ಯಾವಾಗ ತಾಯಿ ಆದ್ವಿ, ನಾವ್ ಯಾವಾಗ ಸಮಾಜಮುಖಿಯಾಗಿ ನಿಂತ್ವಿ, ಆಗ ಆ ಕಟ್ಟುಪಾಡುಗಳ ಅರ್ಥ, ಅದರ ಒಂದು ಪಾವಿತ್ರತೆ ಬಹುಶಃ ನಮ್ಗೆ ಅರ್ಥ ಆಯ್ತು. ಬಹಳ ಸಲ ನಾನು ಅನ್ಕೊಳ್ತೀನಿ, ಮೊದಲು ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡಬೇಕು ಅಂತಕ್ಕಂಥದ್ದು. ನನಗೆ ಮಹಿಳೆಯಾಗಿ ಜನಿಸಿದ್ದೇವೆ, ಮನುಷ್ಯರಾಗಿ ಜನಿಸಿದ್ದೇವೆ ಅಂದಾಗ ನಾನು ಆಗ್ಲೇ ಹೇಳಿದಾಗೆ ಬಹಳಷ್ಟು ಪುಣ್ಯ ಮಾಡಿದ್ದಕ್ಕಾಗಿ ಈ ಸ್ಥಾನ ಸಿಕ್ಕಿದೆ ನಮಗೆ ಅಂತ. ಒಂದು ಕುಟುಂಬವನ್ನ ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಮತ್ತು ಇಡೀ ಕುಟುಂಬದ ಸ್ವಾಸ್ಥ್ಯವನ್ನ ಕಾಪಾಡೋದ್ರಲ್ಲಿ ಮಹಿಳೆಯ ಪ್ರಮುಖ ಪಾತ್ರ ತುಂಬಾ ಪ್ರಮುಖ ಅಂತ ನಾನಂತ ಅನ್ಕೊಂಡಿದ್ದೀನಿ. ಒಪ್ಕೊಳ್ತೀವಲ್ವಾ ನಾವ್ ಈ ಮಾತನ್ನ ಎಲ್ಲರೂ ಕೂಡ ಒಪ್ಕೊಳ್ತೀವಲ್ವಾ? ಇಡೀ ಕುಟುಂಬದ ಒಂದು, ನಾನು ಹೇಳೋದು ತುಂಬಾ ದೊಡ್ಡ ಫ್ಯಾಮಿಲಿ ಅಥವಾ ಶ್ರೀಮಂತ ಅದ್ಯಾವುದೂ ಅಲ್ಲ, ಒಂದು ಕುಟುಂಬದ ಎಲ್ಲ ಆಗು ಹೋಗುಗಳು ಅತ್ಯಂತ ಸಹಜವಾಗಿ ಅತ್ಯಂತ ಸುಲಲಿತವಾಗಿ ಸಾಗಬೇಕು ಅಂದ್ರೆ ಪುರುಷರ ಕಂಪ್ಯಾರಿಸನ್ ಅಲ್ಲ, ಆದ್ರೆ ಪುರುಷರಿಗಿಂತಲೂ ಮಹಿಳೆ ಗಟ್ಟಿಯಾಗಿ ನಿಲ್ಬೇಕು ಒಂದು ಕುಟುಂಬದ ಏಳಿಗೆಗಾಗಿ ಅಂತ. ಬರೀ ಕುಟುಂಬಕ್ಕೆ ಮಾತ್ರ ಅಲ್ಲ, ಸಮಾಜದ ಚಟುವಟಿಕೆಗಳಿಗಾಗಿರ್ಬೋದು, ನಮ್ಮ ಧರ್ಮನ ಉಳಿಸುವ ನಿಟ್ಟಿನಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಅತ್ಯಂತ ಬಲಿಷ್ಠವಾಗಿ ಮಹಿಳೆ ನಿಲ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯನ್ನ ನಾವು ಕಾಣ್ತೇವೆ. ಒಂದ್ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳೋಣ, ಒಂದು ಮನೆಯ ಪ್ರತಿರೂಪ ಎಲ್ಲರೂ ಕೂಡ ನಮ್ಮ ಸನ್ನಿವೇಶ ಎಲ್ಲರ ಮನೇಲಿ ಇದೇ ತರ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ದೈನಂದಿನ ಚಟುವಟಿಕೆ ಮುಗಿಸ್ತೇವೆ, ಬಾಗಿಲು ಸಾರಿಸಿ ರಂಗೋಲಿ ಹಾಕಿ ಬಿಡ್ತೇವೆ, ಕಾಫಿ ರೆಡಿ ಮಾಡ್ತೇವೆ, ಮನೆಯನ್ನ ಸ್ವಚ್ಛ ಮಾಡ್ತೇವೆ, ಎಲ್ಲ ಕುಟುಂಬಸ್ಥರು ಬಂದ ನಂತರ ಎದ್ದ ನಂತರ ಕಾಫಿಯನ್ನ ಕೊಡ್ತೇವೆ. ಇದು ಎಲ್ಲರ ಮನೆಯಲ್ಲಿ ನಡೀತಕ್ಕಂಥದ್ದು. ನಾವು ನಗ್ತಾ ನಗ್ತಾ ಎಲ್ಲರಿಗೂ ಕಾಫಿ ಕೊಟ್ಟು ಅತ್ತೆ ಅವರ ರುಚಿಗೆ ತಕ್ಕ ಹಾಗೆ, ಅವಶ್ಯಕತೆಗೆ ತಕ್ಕ ಹಾಗೆ ಕಾಫಿಯನ್ನ ಬೆರೆಸ್ತೀವಿ, ಎಲ್ರಿಗೂ ಕೊಡ್ತೀವಿ, ನಾವು ಕುಡಿತೀವಿ, ಖುಷಿಯಾಗಿರ್ತೀವಿ. ನಂತರ ನಮ್ಮ ಅಡುಗೆ ಮನೆ ಕಾರ್ಯಕ್ಕೆ ಮತ್ತೆ ತೆರಳ್ತೇವೆ. ಇದು ಈ ರೀತಿ ಪ್ರಾರಂಭ ಆದ್ರೆ ಇಡೀ ದಿನ ಎಲ್ಲವೂ ಸುಲಲಿತವಾಗಿ ಕಾ ಸಾಗತ್ತೆ. ಹೌದು ಅಲ್ವೋ? ಸಾಗತ್ತೆ. ಇದು ಸ್ವಲ್ಪ ವ್ಯತಿರಿಕ್ತವಾಗಿ ನಾವು ಒಂದು ಇಮ್ಯಾಜಿನ್ ಮಾಡ್ಕೊಳ್ಳೋಣ. ಮನೆಯ ಪರಿಸ್ಥಿತಿ ಹೇಗಿದೆ, ಹಿಂದಿನ ದಿನ ಏನೋ ಒಂದಿಷ್ಟು ಅಸಮಾಧಾನ ಇದೆ, ದುಗುಡು ದುಮ್ಮಾನ ಇದೆ ಮನಸ್ಸಿನಲ್ಲಿ, ಬೆಳಗ್ಗೆ ಹೇಳ್ತೇವೆ, ಆದ್ರೆ ಯಾವ ಕೆಲಸಗಳನ್ನು ನಾವೇನು ಪೆಂಡಿಂಗ್ ಅಂತ ಇಡೋದಿಲ್ಲ, ಎಲ್ಲ ಕೆಲಸ ಮಾಡ್ತೇವೆ. ಕಾಫಿಯನ್ನ ಬೆರೆಸಿದ ನಂತರ ಮಕ್ಳಿಗೆ ಕೂಗ್ತೇವೆ, ಬರೇ ಇಲ್ಲಿ ತಗೊಂಡು ನಿಮ್ಮ ಅಪ್ಪಂಗೆ ಕೊಡು, ತಗೊಂಡೋಗಿ ನಿಮ್ಮ ಅಜ್ಜಿ ತಾತಂಗೆ ಕೊಟ್ಬಾ ಅಂತ ಹೇಳಿ ಪ್ರಾರಂಭ ಆದ್ರೆ, ಒಂದು ಶೀತಲ ಸಮರವನ್ನ ನಾವು ಪ್ರಾರಂಭ ಮಾಡಿದ್ವಿ ಅಂತಂದ್ರೆ ಯಾರು ಕೂಡ ಮನ್ಸು ಬಿಚ್ಚಿ ಮಾತಾಡ್ಲಿಕ್ಕಾಗಲ್ಲ. ಯಾವ್ದು ಇಡೀ ಕುಟುಂಬದ ಸ್ವಾಸ್ಥ್ಯ ಅಲ್ಲಿ ಸರಿ ಇರೋದಿಲ್ಲ ಅವತ್ತು, ಇರತ್ತಾ? ಇಲ್ಲ. ಅವರು ಹೇಳ್ತಾರೆ ಮನೆಯಲ್ಲೇ ಕಣ್ಣ ಕಣ್ಣಲ್ಲೇ ಮಾತಾಡ್ಕೊಳ್ತಾರೆ, ಯಾವ ಗಂಡಂದ್ರಿಗೂ ಶಕ್ತಿ ಅಷ್ಟು ಇಲ್ಲ ಇವತ್ತು ನಮ್ಮನ್ನೆಲ್ಲ ಸರಿ, ಅವ್ರ ಪಾಡಿಗೆ ಅವ್ರು ಕೂತ್ಕೊಳ್ತಾರೆ. ಅತ್ತೆ ಮಾವ ಏನ್ ಮಾಡ್ಲಿಕ್ಕೆ ಸಾಧ್ಯ? ಅವ್ರ ಪಾಡಿಗೆ ಅವ್ರ ಒಂದ್ ಕಡೆ ಅವ್ರ ರೂಮು ಅವ್ರದ್ದೆಲ್ಲೋ ಒಂದ್ ಸ್ಥಳ. ಮಕ್ಳಂತೂ ಎಂತ ಮಾಡ್ತಾರೆ, ಪುಸ್ತಕ ತೆಗಿತಾರೆ, ಹೊರಟ್ಬಿಡ್ತಾರೆ. ನಾವು ಎಲ್ಲ ಕಾಲನ್ನ ಮಾಡ್ತೇವೆ, ತಿಂಡಿ ಕೊಡ್ತೇವೆ, ಕಳಿಸ್ತೇವೆ, ಎಲ್ಲ ಆಗತ್ತೆ. ಆದ್ರೆ ನಾವು ಸುಖವಾಗಿರ್ತೀವಿ ಅವರೆಲ್ಲ ತೆರಳಿದ ಮೇಲೆ?
ಅದು ನನ್ನ ಪ್ರಶ್ನೆ. ಹೋದ್ರು ಗಂಡ ಸಿಟ್ಟು ಮಾಡಿದ್ವೋ ಎಂಥದ್ದು ಏನೋ, ನಾವೇನು ಮಾತಾಡಿಸ್ತಾ ಇರಲ್ಲ, ತಿಂಡಿ ಕೊಟ್ವಿ ಮಾಡಿದ್ವಿ, ಹೋದ್ರು ಮಕ್ಕಳು ಹೋದ್ರು, ಅತ್ತೆ ಮಾವ ಮನೇಲಿ ಇರ್ತಾರೆ. ನಾವು ಸುಖವಾಗಿದ್ದೀವ ಆ ಕ್ಷಣದಲ್ಲಿ? ಇಲ್ಲ. ನಾವು ಮಾತಾಡಿಸ್ದೆ ಮುಗುಳ್ನಗದೆ ಕಳ್ಸಿದೀವಿ ಗಂಡನ್ನ. ಹತ್ತು ಸಲ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಳ್ತೀವಿ, ದೇವ್ರೇ ನನ್ನ ಮನೆಯವ್ರು ಆರಾಮ ಸೇಫಾಗಿ ಆಫೀಸ್ ರೀಚ್ ಆಗಲಿ, ವಾಪಸ್ಸು ಆರಾಮಾಗಿ ಬರಲಿ, ಏನೂ ತೊಂದರೆ ಆಗೋದು ಬೇಡ ಮಕ್ಳಿಗೆ ಅನ್ಕೊಳ್ತೀವೋ ಇಲ್ಲ? ಇದು ನಮ್ಮ ಧರ್ಮದ ಶ್ರೇಷ್ಠತೆ, ಇದು ನಮ್ಮ ಸನಾತನ ಧರ್ಮ ನಮಗೆ ಬಾಲ್ಯದಲ್ಲೇ ಹೇಳ್ಕೊಟ್ಟಂಥದ್ದು ಅಲ್ವಾ? ಅದಕ್ಕಾಗಿ ಒಂದು ಕುಟುಂಬದ ನಿರ್ವಹಣೆಯಲ್ಲೇ ಮಹಿಳೆ ಇಷ್ಟು ಪಾತ್ರವನ್ನು ವಹಿಸ್ಬೇಕಾದ್ರೆ, ಒಂದು ಸಮಾಜವನ್ನ ಕಟ್ಟಬೇಕಾದ್ರೆ, ನಮ್ಮ ಧರ್ಮವನ್ನ, ನಮ್ಮ ಸನಾತತೆಯನ್ನ, ನಮ್ಮ ಧರ್ಮವನ್ನ ಮುಂದಿನ ಪೀಳಿಗೆಗೆ ನಾವು ಅದನ್ನು ಸಾಗಿಸ್ಕೊಂಡು ಹೋಗ್ಬೇಕು ಅಂದ್ರೆ ನಮ್ಮ ಜವಾಬ್ದಾರಿ ಜಾಸ್ತಿ ಇರ್ತಕ್ಕಂಥದ್ದು ಅಂತ, ನಮ್ಮ ಜವಾಬ್ದಾರಿ ಅತ್ಯಂತ ಹೆಚ್ಚಿರ್ತಕ್ಕಂಥದ್ದು ಅಂತ. ಅದು ಇವತ್ತು ನಿನ್ನೆದಲ್ಲ, ನಮ್ಮ ಧರ್ಮವನ್ನ ಕಾಪಾಡೋದು, ನಮ್ಮ ರಾಷ್ಟ್ರವನ್ನ ಕಾಪಾಡೋದ್ರಲ್ಲಿ ಮಹಿಳಾ ಶಕ್ತಿ ಇವತ್ತು ನಿನ್ನೆ ಮೊನ್ನೆ ಆದಲ್ಲ, ಅನಾದಿ ಕಾಲದಿಂದಲೂ ಕೂಡ ಪುರಾಣಗಳನ್ನು ತೆಗೆದುಕೊಳ್ಳಿ, ಬಹಳಷ್ಟು ದುಷ್ಟ ಶಕ್ತಿಗಳನ್ನ ನಿಗ್ರಹ ಮಾಡ್ತಕ್ಕಂತಹ, ಅವರನ್ನ ಹೊಡೆದಾಡ್ಲಿಕ್ಕೆ ಬಂದಂಥದ್ದು ಜಗನ್ಮಾತೆ. ಅದಾದ ನಂತರ ನಾವು ಇತಿಹಾಸವನ್ನ ತೆಗೆದುಕೊಂಡ್ರಂತೂ ಎಷ್ಟು ಜನ ಮಹಿಳೆಯರನ್ನ ಧೀರೋದಾತ್ತವಾಗಿ ಹೋರಾಡಿದ ಮಹಿಳೆಯರನ್ನ ನಾವು ಕಾಣ್ತೇವೆ. ಬಹಳ ಹೇಳಿ ಅಂತಂದ್ರೆ ಇಷ್ಟುದ್ದ ಹೆಸರುಗಳನ್ನ ಹೇಳ್ತಾ ಹೋಗ್ತೇವೆ ನಾವು ಅಲ್ವಾ? ಕೆಳದಿ ಚೆನ್ನಮ್ಮನ ಹೇಳ್ತೇವೆ, ಕಿತ್ತೂರಾಣಿ ಚೆನ್ನಮ್ಮನ ಹೇಳ್ತೇವೆ, ಒನಕೆ ಓಬವ್ವನ ಹೇಳ್ತೇವೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಡಾಲ್ ಹೌಸಿ ತಂದಂತಹ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ಒಂದು ಕಾಯ್ದೆಯ ವಿರುದ್ಧ ತನ್ನ ಮಗುವನ್ನ, ದತ್ತು ಮಗುವನ್ನ ಬೆನ್ನಿಗೆ ಕಟ್ಕೊಂಡು ವೀರಾವೇಶವಾಗಿ ಓಡಾಡಿರ್ತಕ್ಕಂಥವ್ರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಕೆಳದಿ ಚೆನ್ನಮ್ಮ ನಮ್ಮ ಜಿಲ್ಲೆಯವರೇ. ಆ ಅಂತಹ ಒಂದು ಬಹಳಷ್ಟು ಕ್ಲಿಷ್ಟಕರವಾಗಿರ್ತಕ್ಕಂಥ ಸಮಾ ಸಮಯದಲ್ಲಿ ಶಿವಾಜಿರವರ ಮಗ ರಾಜಾರಾಮನಿಗೆ ಔರಂಗಜೇಬನ ವಿರುದ್ಧವಾಗಿ ಅದು ಅಷ್ಟು ಯಾರು ಕೂಡ ಮಾಡ್ಬೇಕಂತ.